ಪ್ರಿಯ ನಿರೀಕ್ಷಕರೇ ನಮಸ್ಕಾರ. ಜ್ಞಾನಭಾರತಿ ಡಿಜಿಟಲ್ ಮಾಧ್ಯಮಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ವೀಕ್ಷಕರೇ, ಹದಿನೈದು ದಿನಗಳಿಂದ ಭಾರತದಲ್ಲಿ ಒಂದು ವಿಷಯ ತುಂಬಾ ಕುತೂಹಲ ಮೂಡಿಸಿದೆ. ಕೇರಳದ ತಿರುವನಂತಪುರದ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ಬ್ರಿಟಿಷ್ ರಾಯಲ್ ನೇವಿಯ F-35 ಯಾಕೆ ನಿಂತಿದೆ ಅನ್ನೋದು ತುಂಬಾ ಸಸ್ಪೆನ್ಸ್ ಆಗ್ಬಿಟ್ಟಿದೆ. ಇದು ಯಾಕಾಗಿ ಬಂದು ನಿಂತಿದೆ, ಇನ್ನೂ ಯಾಕೆ ಇದನ್ನು ತಗೊಂಡು ಹೋಗಿಲ್ಲ? ನಿಜವಾಗ್ಲೂ ಇದು ದೊಡ್ಡ ವಿಷಯವಾ? ಇದೊಂದು ಸುದ್ದಿ ಅಂತಲೂ ಕೆಲವರು ಕೇಳಬಹುದು, ಆದರೆ ಖಂಡಿತ ಇದು ದೊಡ್ಡ ವಿಷಯವೇ. ನಾವು ಯೋಚನೆ ಮಾಡೋದಕ್ಕೆ ಸಾಧ್ಯವಾಗದ ವಿಷಯಗಳು ಇದರಲ್ಲಿದೆ. F-35 ಅನ್ನೋದು ವಿಶ್ವದ ದುಬಾರಿ ಫೈಟರ್ ಜೆಟ್ಗಳಲ್ಲಿ ಒಂದು. ಅಮೇರಿಕ ಇದರ ಮಾರ್ಕೆಟಿಂಗ್ ಮಾಡಿ ಸಾಕಷ್ಟು ಫೈಟರ್ ಜೆಟ್ಗಳ ಮಾರಾಟ ಕೂಡ ಮಾಡಿದೆ. ಇದೇ ಫೈಟರ್ ಜೆಟ್ ತಗೊಳ್ಳಿ ಅಂತ ಅಮೇರಿಕ ಭಾರತವನ್ನು ಕೂಡ ಹಿಂದೆ ಸುಮಾರು ಸಲ ಕೇಳಿತ್ತು. ಅಮೇರಿಕಾಗೆ ಒಂದು ಆಟಿಟ್ಯೂಡ್ ಇತ್ತು, ತನ್ನ ಫೈಟರ್ ಜೆಟ್ ಇಡೀ ಜಗತ್ತಿನಲ್ಲಿ ಬಲಿಷ್ಠವಾಗಿದ್ದು ಅಂತ. ಆದರೆ ಈ ಘಟನೆ ಬಳಿಕ ಅದೆಲ್ಲವೂ ಕೂಡ ಮಣ್ಣು ಪಾಲಾಗ್ಬಿಟ್ಟಿದೆ. ಭಾರತದಲ್ಲಿ ಹಲವಾರು ವಿಡಿಯೋಗಳನ್ನು ನೋಡಿರ್ತೀರಾ, ತುಂಬ ಎಕ್ಸ್ಪರ್ಟ್ಗಳು ಕೂಡ ಇದರ ಬಗ್ಗೆ ಮಾತಾಡಿದ್ದಾರೆ. ಇದರ ಪರ ಹಾಗೂ ವಿರುದ್ಧವಾಗಿ ಹಲವು ಒಪಿನಿಯನ್ಗಳನ್ನು ನೀವು ಈಗಾಗಲೇ ನೋಡಿರ್ತೀರಾ. ಸರಿ, ಈಗ ನಾವಿದನ್ನು ಅಂದ್ಕೊಳ್ಳೋಣ, ಇದು ರಾಡಾರ್ಗೆ ಸಿಕ್ಕಿಲ್ಲ, ಇದರ ಹೈಡ್ರಾಲಿಕ್ಸ್ ಕೆಲಸ ಮಾಡದೆ ತಂದಿಲ್ಲಿ ನಿಲ್ಲಿಸಿದ್ದಾರೆ ಅಂತಲೇ ಅಂದ್ಕೊಳ್ಳೋಣ. ಆದರೆ ಇದು F-35, America ಹೇಳ್ಕೊಳ್ಳೋ ಪ್ರಕಾರ ಇದು ಸದ್ಯದ ನಂಬರ್ ಒನ್ ಫೈಟರ್ ಜೆಟ್. ಇದನ್ನು ತಗೊಂಡು ಯುದ್ಧ ಮಾಡೋಕೆ ಹೋದಾಗ ಹಿಂಗೆ ಹೈಡ್ರಾಲಿಕ್ ಕೆಲಸ ಮಾಡಿಲ್ಲ ಅಂದ್ರೆ ಇಷ್ಟು ದುಡ್ಡು ಕೊಟ್ಟು ಇದನ್ನು ಯಾಕೆ ತಗೊಂಡ್ಕೊಳ್ಬೇಕು ಹೇಳಿ? ಬಟ್ ವಿಷಯ ಅದಲ್ಲ. ಈ ಫೈಟರ್ ಜೆಟ್ ಹದಿನಾಲ್ಕು ದಿನಗಳಲ್ಲಿ ಅಲ್ಲೇ ನಿಂತಿದೆ. ನಾಲ್ಕು ತಂಡಗಳು ಇದನ್ನ ಸರಿ ಮಾಡೋದಕ್ಕೆ ಅಂತ ಬಂದು ಕೂಡ ಹೋಗಿದೆ. ಆದ್ರೆ ಇಲ್ಲಿ ತನಕ ಕೂಡ ಇದಿನ್ನೂ ಸರಿಯಾಗಿಲ್ಲ. ಈಗ ನಲವತ್ತು ಜನರ ಗುಂಪು ಮತ್ತೆ ಬರ್ತಾ ಇದೆ, ಇದನ್ನ ಸರಿ ಮಾಡಿ ವಾಪಸ್ ತಗೊಂಡು ಹೋಗೋದಕ್ಕೆ ಅಂತ. ಆದ್ರೆ ಈಗ ಅನುಮಾನ ಏನಂದ್ರೆ, ಬ್ರಿಟಿಷ್ ರಾಯಲ್ ನೇವಿಗೆ ಭಾರತದ ಏರ್ಫೋರ್ಸ್ ಹೇಳಿತ್ತು, ಹೊರಗೆ ಯಾಕೆ ನಿಲ್ಸಿದ್ದೀರಾ, ನಮ್ಮ ಹ್ಯಾಂಗರ್ನಲ್ಲಿ ಇಡೀ ಇದನ್ನ ಪರವಾಗಿಲ್ಲ ಅಂತ, ಅಲ್ಲಿ ಸೆಕ್ಯೂರಿಟಿ ಕೂಡ ಇರುತ್ತೆ, ಸೇಫ್ ಆಗಿನೂ ಇರಲಿದೆ ಅಂತ. ಆದ್ರೆ ಅದಕ್ಕೆ ಬ್ರಿಟನ್ ಒಪ್ಲೇ ಇಲ್ಲ. ನಮ್ಮ ಜೆಟ್ ಎಲ್ಲಿದೆಯೋ ಅಲ್ಲಿರ್ಲಿ ಅಂತ ಗಾಂಚಲಿ ತೋರಿಸುತ್ತೆ. ಬ್ರಿಟನ್ನ ಪಿ ಎಂ ಭಾರತದ ಪ್ರಧಾನಿ ಕರೆ ಮಾಡಿ ಅದರ ಸೆಕ್ಯೂರಿಟಿ ಬಗ್ಗೆ ಮಾತಾಡ್ತಾರೆ. ಭಾರತ ಅದಕ್ಕೆ ಸೆಕ್ಯೂರಿಟಿ ಕೂಡ ಕೊಡುತ್ತೆ. ಜೊತೆಗೆ ಇಷ್ಟು ದಿನ ನಿಲ್ಸಿದ್ದಕ್ಕೆ ಈ F thirty five parking charge ಅನ್ನ ಯಾರು ಕೊಡೋದು? ಅದನ್ನೇ ಈಗ kerala airport ಕೂಡ ಕೇಳ್ತಾ ಇರೋದು, ಈ ಎರಡು ಕೋಟಿಯನ್ನ ನಮಗ್ ಕೊಡಿ ಅಂತ. ಇನ್ನೊಂದು ವಿಷಯ ಏನಂದ್ರೆ, ಮೊದಲು ಒಪ್ಪದ ಬ್ರಿಟನ್ ಈಗ ಇದನ್ನ ಹ್ಯಾಂಗರ್ಗೆ ತೆಗೆದುಕೊಂಡು ಹೋಗೋದಕ್ಕೆ ಒಪ್ಕೊಂಡಿದೆ. ಬ್ರಿಟನ್ಗೆ ಇರೋ ಭಯ ಏನಂದ್ರೆ, ಭಾರತ ಈ ಟೆಕ್ನಾಲಜಿಯನ್ನ ಎಲ್ಲಿ ಕದ್ದು ಬಿಡುತ್ತೋ ಅಂತ. ಹಾಗೆ ನೋಡಿದ್ರೆ ಹಿಂಗ್ ಕೆಟ್ಟು ನಿಂತಿರೋ ಈ ಟೆಕ್ನಾಲಜಿಯನ್ನ ಭಾರತಕ್ಕೆ ಕದಿಯೋ ದರ್ದಂತೂ ಇಲ್ಲ ಬಿಡಿ. ಇದೇ ಅಮೆರಿಕ ಹಿಂದೆ ನಮ್ಮ ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನ ಹಾಗೆ ಹೀಗೆ ಅಂತ ಹೊಗಳ್ಕೊಂಡಿತ್ತು. ಆಮೇಲೆ ನೋಡಿಲ್ವಾ, ಪಾಕಿಸ್ತಾನಕ್ಕೆ ಕೊಟ್ಟ ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನವನ್ನ ನಮ್ಮ ಅಭಿನಂದನ್ ಮಿಗ್ ಟ್ವೆಂಟಿ ಒನ್ನಲ್ಲಿ ಹೊಡೆದು ಹಾಕಿಬಿಡ್ತಾನೆ.
ಈಗ ಎಫ್ ತರ್ಟಿ ಫೈವ್ಗೆ ನಮ್ಮ ಹತ್ರ ಇರೋ ರಫೆಲ್ಲೇ ಸಾಕಾಗುತ್ತೆ. ಎಫ್ ತರ್ಟಿ ಫೈವ್ಗೆ ಎಲಾನ್ ಮಸ್ಕ್ ಕೂಡ ಹಿಂದೆ ಹೇಳಿದ್ದಿದ್ದೆ, ಇದು ಗುಜ್ರಿ ಗಾಡಿ, ಅದಕ್ಕೆ ಯಾಕೆ ಇಷ್ಟೊಂದು ಹಣ ಖರ್ಚು ಮಾಡ್ತೀರಾ ಅಂತ. ಇಲ್ಲಿ ಪ್ರಶ್ನೆ ಮೂಡೋದೇನಂದ್ರೆ, ನಮ್ಮ ರೇಡಾರ್ ಸಿಸ್ಟಮ್ ಇದನ್ನ ಡಿಟೆಕ್ಟ್ ಮಾಡಿತ್ತಾ ಅನ್ನೋದು. ಖಂಡಿತ ನಿಜ, ಎಫ್ ತರ್ಟಿ ಫೈವ್ ಅನ್ನ ನಮ್ಮ ರೇಡಾರ್ ಡಿಟೆಕ್ಟ್ ಮಾಡಿದ್ದೇ ಸತ್ಯ. F thirty five stealth ಟೆಕ್ನಾಲಜಿಯ ಫೈಟರ್ ಜೆಟ್ ಆಗಿದೆ. ಈ ಪ್ಲೇನ್ಗಳಲ್ಲಿ ಎರಡು ಟೆಕ್ನಾಲಜಿ ಇರುತ್ತೆ. ಈ ಸ್ಟೆಲ್ತ್ ಟೆಕ್ನಾಲಜಿ ಪ್ರಕಾರ ರೇಡಾರ್ಗೆ ಇವುಗಳು ಸಿಗೋದಿಲ್ಲ, ಹಂಗೆ ತನ್ನ ರಾಡಾರ್ಗೂ ಕೂಡ ಸಿಗೋದಿಲ್ಲ. ನೀವೆಲ್ಲಾದ್ರೂ ಕೇಳಿದಿರಾ ರಫೇಲ್ ಹಿಂಗೆ ಹದಿನಾಲ್ಕು ದಿನ ಬೇರೆ ದೇಶದಲ್ಲಿ ನಿಂತಿದೆ ಅನ್ನೋದನ್ನ? ಸುಖೋಯ್ ಅಥವಾ ಬೇರೆ ಯುದ್ಧ ವಿಮಾನಗಳು ಹಿಂಗೆ ಕೈ ಕೊಟ್ಟಿದ್ ಕೇಳಿದಿರಾ? ಇನ್ನೊಂದು ಅಚ್ಚರಿ ಏನಂದ್ರೆ, ಇದು ನಮ್ಮ ರೇಡಾರ್ಗೆ ಡಿಟೆಕ್ಟ್ ಆದಾಗ ಬ್ರಿಟನ್ ಹೆದರ್ಲಿಲ್ಲ. ನಮ್ಮ ಏರ್ಪೋರ್ಟ್ನಲ್ಲಿ ಇಷ್ಟು ದಿನ ನಿಲ್ಸಿದ್ರು ಕೂಡ ಅವ್ರು ಭಯ ಪಡ್ಲಿಲ್ಲ. ಆದ್ರೆ ಹ್ಯಾಂಗರ್ನಲ್ಲಿ ನಿಲ್ಸೋದಕ್ಕೆ ಮಾತ್ರ ಬ್ರಿಟನ್ ಭಯ ಪಡ್ತಿರೋದು ಯಾಕೆ? ಒಳಗಡೆ ಇಡೋದಕ್ಕೆ ಹೆದರ್ತಾ ಇದ್ದಾರೆ ಅಂದ್ರೆ ಇದ್ರ ಹಿಂದೆ ಬೇರೆ ಏನೋ ಪಿತೂರಿ ಇದ್ದಂಗೆ ಕಾಣಿಸ್ತಾ ಇದೆ. ಭಾರತದ ಏರ್ಫೋರ್ಸ್ ಇದ್ರ ಬಗ್ಗೆ ಹೇಳುತ್ತೆ, ನಾವು ನಮ್ಮ ರಾಡಾರ್ ಸಿಸ್ಟಮ್ನಿಂದ ಎಫ್ ತರ್ಟಿ ಫೈವ್ ಅನ್ನ ಡಿಟೆಕ್ಟ್ ಮಾಡಿದೀವಿ ಅಂತ ಮತ್ತು ಐಡೆಂಟಿಫೈ ಮಾಡಿದೀವಿ ಅಂತಲೂ ಹೇಳ್ತಾರೆ. ಇಲ್ಲಿ ನೋಡಿ, ಡಿಟೆಕ್ಟ್ ಮಾಡೋದು ದೊಡ್ಡ ವಿಷಯ ಅಲ್ಲ. ಅಂದ್ರೆ ಭಾರತದ ರಾಡಾರ್ ಎಫ್ ತರ್ಟಿ ಫೈವ್ ಅಂತ ಇದನ್ನ ಐಡೆಂಟಿಫೈ ಮಾಡಿದೆ. ನಂತರ ನಮ್ಮ ಸುಖೋಯ್ ಹೋಗಿ ಎಸ್ಕಾರ್ಟ್ ಮಾಡಿ ಇದನ್ನ ತೆಗೆದುಕೊಂಡು ಬಂದಿದೆ. ಇನ್ನೊಂದು ಪ್ರಶ್ನೆ ಇದರ ಬಗ್ಗೆ ಇದೆ, ಯಾರೂ ಮಾತಾಡೇ ಇಲ್ಲ. ಜೂನ್ ಒಂಬತ್ತು ಹಾಗೂ ಜೂನ್ ಹತ್ತರಂದು ಭಾರತದ ಏರ್ಫೋರ್ಸ್ ಮತ್ತು ನೇವಿ ಅರಬ್ಬಿ ಸಮುದ್ರದಲ್ಲಿ ಜಾಯಿಂಟ್ ಎಕ್ಸಸೈಸ್ ಮಾಡ್ತವೆ. ಇದಾದ ಮೇಲೆ ಹದಿನಾಲ್ಕನೇ ತಾರೀಕು ಈ ಘಟನೆ ನಡೆಯುತ್ತೆ. ಮೊದಲು ಫ್ಯೂಯಲ್ ಖಾಲಿ ಅಂತಾರೆ, ನಂತರ ಹೈಡ್ರಾಲಿಕ್ ಸಮಸ್ಯೆ ಅಂತ ಹೇಳ್ತಾರೆ. ಆದರೆ ಈ ಎರಡೂ ಸಮಸ್ಯೆಗಳಿಂದ ಯಾವ ಫೈಟರ್ ಜೆಟ್ ಕೂಡ ಬೇರೆ ದೇಶದಲ್ಲಿ ಹದಿನಾಲ್ಕು ದಿನ ನಿಲ್ಲೋದಿಲ್ಲ ಅನ್ನೋದಂತೂ ಗ್ಯಾರಂಟಿ. ಇದನ್ನ ಡಿಫೆನ್ಸ್ ಎಕ್ಸ್ಪರ್ಟ್ ಹಾಗೂ ಸೈಂಟಿಸ್ಟ್ಗಳೇ ಹೇಳ್ತಾರೆ. ಇದರ ಎಲೆಕ್ಟ್ರಾನಿಕ್ ಸಿಸ್ಟಮ್ನಲ್ಲಿ ಪ್ರಾಬ್ಲಮ್ ಇದೆ ಅಂದರೆ ಭಾರತದ ರೇಡಾರ್ ಸಿಸ್ಟಮ್ ಇದನ್ನ ಜಾಮ್ ಮಾಡಿದೆ ಅಂತ ಅರ್ಥ. ಇದನ್ನ ಯಾರೂ ಈಗ ಹೇಳ್ತಾ ಇಲ್ಲ. ಆದರೆ ಹೇಳಿದ್ರೆ ಅಮೇರಿಕಾದ ಮರ್ಯಾದೆ ಪ್ರಶ್ನೆ ಆಗ್ಬಿಡುತ್ತೆ. ವಿತೌಟ್ ಮಿಸೈಲ್ ಸಾವಿರಾರು ಕೋಟಿ ಕೊಟ್ಟು ಖರೀದಿ ಮಾಡಿದ ಫೈಟರ್ ಜೆಟ್ ಇದು. ಇದು ಹಿಂಗೆ ಭಾರತದ ಕೈಯಲ್ಲಿ ಸಿಕ್ಕಾಕೊಂಡು ರಿಪೇರಿಗೂ ಬರದೆ ನಿಂತಿದೆ ಅಂದ್ರೆ ಅಮೇರಿಕಾದ ಮರ್ಯಾದೆ ಪಾಪ ಏನಾಗಬೇಡ ಹೇಳಿ. ಇದು ಆಕ್ಚುಲ್ ಸಮಸ್ಯೆ. ಪ್ರಪಂಚದ ಮುಂದೆ ಬಂದ್ರೆ ಈ ಫೈಟರ್ ಜೆಟ್ ಅನ್ನ ಯಾರು ಖರೀದಿ ಮಾಡೋದಕ್ಕೆ ಮುಂದಾಗೋದಿಲ್ಲ ಅನ್ನೋ ಭಯ ಅಮೇರಿಕಾಗೆ. ನ್ಯಾಟೋದಿಂದ ಎಷ್ಟೆಲ್ಲ ದೇಶಗಳು ಇದನ್ನ ಖರೀದಿಸಿದ್ದಾವೋ ಅವೆಲ್ಲ ಇದರ ಸ್ಥಿತಿ ನೋಡಿ ಯಾಮಾರ್ಬಿಟ್ವಾ ನಾವು ಅಂತ ಹೆದರ್ತಾ ಕೂತಿದ್ದಾವೆ. ಎಲಾನ್ ಮಸ್ಕ್ ಹಿಂದೆ ದುಬಾರಿ ಗುಜರಿ ಅಂತಲೂ ಇದರ ಬಗ್ಗೆ ಟ್ವೀಟ್ ಮಾಡಿದ್ರು. ಅಮೇರಿಕ ಕೂಡ ಈ ಫೈಟರ್ ಜೆಟ್ ಅನ್ನ ಭಾರತಕ್ಕೆ ಆಫರ್ ಕೂಡ ಮಾಡಿತ್ತು. ನಮ್ಮ ಪುಣ್ಯ ಅದನ್ನು ನಾವು ಖರೀದಿ ಮಾಡಲಿಲ್ಲ. ಆದರೆ ಭಾರತ ಈಗ ಇದರ ಅಸಲಿ ಶಕ್ತಿಯನ್ನ ಕಣ್ಣೆದುರಲ್ಲೇ ನೋಡ್ತಾ ಇದೆ, ಇನ್ನೂ ನೋಡ್ತಾ ಇದ್ದೇವೆ. ಇದನ್ನ ಖರೀದಿ ಮಾಡೋದಕ್ಕಿಂತ ನಮಗೆ ರಷ್ಯಾ ಆಫರ್ ಮಾಡಿರುವಂತಹ ಸುಖೋಯ್ ಫಿಫ್ಟಿ ಸೆವೆನ್ನೇ ಬೆಸ್ಟ್ ಇದೆ ಅನ್ಸುತ್ತೆ.
ಈಗಿನ ನ್ಯೂಸ್ ಏನಂದ್ರೆ, the economic ಟೈಮ್ಸ್ನಲ್ಲಿ F thirty five still stuck in Kerala airport. Kerala airport U ಕೆಗೆ ನೂರು ಮಿಲಿಯನ್ ಡಾಲರ್ ಪಾರ್ಕಿಂಗ್ ಚಾರ್ಜ್ ಕೊಡೋದಕ್ಕೆ ಕೇಳಿದೆ ಅಂತ ವರದಿ ಬಂದಿದೆ. ಮಜಾ ನೋಡಿ, ಮೊದಲು ನಾವದನ್ನ ಹ್ಯಾಂಗರ್ಗೆ ತಗೊಂಡು ಹೋಗೋದಿಲ್ಲ ಅಂತಿದ್ರು. ಬಟ್ ಈಗ ನಲವತ್ತು ರಾಯಲ್ ನೇವಿ ಎಕ್ಸ್ಪರ್ಟ್ ಅದನ್ನ ಸರಿ ಮಾಡೋದಕ್ಕೆ ಬಂದಿದ್ದಾರೆ. ಈಗ ಹ್ಯಾಂಗರ್ಗೆ ತೆಗೆದುಕೊಂಡು ಹೋಗಲೇಬೇಕು, ಇದು ಅನಿವಾರ್ಯ ಆಗಿಬಿಟ್ಟಿದೆ. ನೋಡಿ, ಭಾರತ ಎಷ್ಟು ಲಾಯಲ್ ಅಂದ್ರೆ ನಾವಿದನ್ನ ಇಟ್ಕೊಂಡು ರಿವರ್ಸ್ ಇಂಜಿನಿಯರಿಂಗ್ ಮಾಡಬಹುದಿತ್ತು. ಆದರೆ ನಾವು ಆ ಕೆಲಸ ಮಾಡಿಲ್ಲ. ನಾವು ದುಡ್ಡು ಕೊಟ್ಟು ಖರೀದಿ ಮಾಡ್ತಾ ಇದ್ದೀವಿ. ಇದೇ ಚೀನಾ ಆಗಿದ್ರೆ ಇಷ್ಟೊತ್ತಿಗೆ ಅದರ ಪಕ್ಕ ಇನ್ನೊಂದು same to same F thirty five fighter jet ಅನ್ನ ತಂದು ನಿಲ್ಲಿಸ್ತಿತ್ತು. ಒಟ್ಟಿನಲ್ಲಿ ಭಾರತ ಈ ಫೈಟರ್ ಜೆಟ್ ಅನ್ನ ಎಲೆಕ್ಟ್ರಾನಿಕ್ ಜಾಮ್ ಮಾಡಿದೆ. ಭಾರತದ ಇಂಜಿನಿಯರ್ಸ್ ಮೊದಲೇ ಹೇಳಿದ್ರು, ನಾವು ಬೇಕಾದ್ರೆ ಸಹಾಯ ಮಾಡ್ತೀವಿ ಅಂತ. ಎಲ್ಲಿವರೆಗೂ ಇವರು ಭಾರತದ ಸಹಾಯವನ್ನ ತೆಗೆದುಕೊಳ್ಳೋದಿಲ್ವೋ ಅಲ್ಲಿವರೆಗೂ ಇದು ಫ್ಲೈ ಮಾಡೋದಕ್ಕಂತೂ ಖಂಡಿತ ಸಾಧ್ಯ ಇಲ್ಲ. ಇನ್ನೂ ದೊಡ್ಡ ಕಾರ್ಗೋ ಫೈಟರ್ ಜೆಟ್ಗಳಲ್ಲಿ ಇದನ್ನು ತುಂಬಿಕೊಂಡು ಹೋಗ್ಬೇಕಷ್ಟೆ. ಇದರಿಂದ ಕಲಿಬೇಕಾಗಿದ್ದೇನು ಅಂದರೆ, ಯಾವತ್ತೂ ಗಾಂಚಲಿ ತೋರಿಸ್ಬಾರ್ದು. ನಾವೇ ಬೆಸ್ಟು, ನಮ್ಮದೇ ಬೆಸ್ಟ್ ಅಂತ ಬಿಲ್ಡಪ್ ಕೊಡಬಾರ್ದು. ಪ್ರಪಂಚದಲ್ಲಿ ಒಬ್ರಿಗಿಂತ ಒಬ್ಬರು ಬುದ್ಧಿವಂತರಿದ್ದಾರೆ, ಆದರೆ ಯಾರೂ ಅದನ್ನು ಹೇಳ್ಕೊಳ್ಳಲ್ಲ ಅಷ್ಟೇ. ಅದರಲ್ಲೂ ಭಾರತವನ್ನು ಯಾವತ್ತೂ ಅಂಡರ್ ಎಸ್ಟಿಮೇಟ್ ಮಾಡೋಕೆ ಹೋಗಬೇಡಿ. ವೀಕ್ಷಕರೇ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದಕ್ಕೆ ದಯವಿಟ್ಟು ಮರೆಯಬೇಡಿ. ನಮಸ್ಕಾರ, take care and bye bye.